ಮೈಸೂರಿನಲ್ಲಿ ಬರೋದೇ ಒಂದು ಖುಷಿ. ಅದರಲ್ಲೂ ಕೂಡ ಈ ಯಾಕಂದರೆ ಚಲನಚಿತ್ರ ಅನ್ನೋದು ಒಂದು ರೀತಿ ಒಂದು ಎಲ್ಲ ಬಗೆಯ ಕಲೆಗಳನ್ನು ಒಳಗೊಂಡಂಥ ಒಂದು ಕಲೆ, ಇನ್ಕ್ಲೂಸಿವ್ ಕಲೆ ಎಲ್ಲರದ್ದು. ಅಂದರೆ ಅದರಲ್ಲಿ ಸಂಗೀತ ಇದೆ, ಸಾಹಿತ್ಯ ಇದೆ, ಜನಜೀವನ ಇದೆ, ಎಲ್ಲವೂ ಇದೆ ಅದರಲ್ಲಿ. ಆಮೇಲೆ ರಾಜ್ಕುಮಾರ್ ಅಂದ್ಕೂಡಲೇ ಮತ್ತೆ ನಮಗೆ ನೆನಪಾಗೋದು ಮೈಸೂರೇ, ಚಾಮರಾಜನಗರ, ಇಡೀ ಸೀಮೆ ಮತ್ತು ಕನ್ನಡ, ರಾಜ್ಕುಮಾರು, ಸಂಸ್ಕೃತಿ, ಸಮುದಾಯ ಇದೆಲ್ಲ ಸೇರಿದ ಒಂದು ಮ್ಯಾಜಿಕ್ ಇದೆ. ಅಂದರೆ ನಮ್ಮ ನಾವು ಬೆಳೆದಿರೋದೇ ಹಾಗೆ. ಒಳ್ಳೆ ಅಣ್ಣ ಆಗಬೇಕು ಅಂದರೆ ರಾಜ್ಕುಮಾರ್ ಚಿತ್ರ ನೋಡಿ ಕಲ್ತಿದ್ದೀವಿ. ಒಳ್ಳೆ ಗಂಡ ಬೇಕು ಅಂದರೆ ಹೆಣ್ಮಕ್ಳು ರಾಜ್ಕುಮಾರ್ ಚಿತ್ರ ನೋಡಿ ಇಂಥವನೇ ಬೇಕು. ಒಳ್ಳೆ ತಂದೆ ರಾಜ್ಕುಮಾರ ಚಿತ್ರ ನೋಡಬೇಕು. ಒಳ್ಳೆ ಮಗ ಆಗಬೇಕು ಅಂದರೆ ತಾಯಂದಿರು ರಾಜ್ಕುಮಾರ್ ಚಿತ್ರ ನೋಡಿ ಇಂಥ ಮಗ ಬೇಕು. ಅಂದರೆ ಒಂದು ಅಂದರೆ ಅದೇ ಒಂದು ನಮ್ಮ ದೇ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಚ ಸಮ ಸಿನಿಮಾನೇ ಧರ್ಮ. ಬೇರೆ ನಾವು ಹೇಗಿರಬೇಕು ಅನ್ನೋದನ್ನು ಸಿನಿಮಾ ನೋಡಿ ಕಲ್ತಿದ್ದೇವೆ. ಹೀಗಾಗಿ ಆ ರೀತಿಯ ಒಂದು ಜೀವನ ಧರ್ಮವನ್ನು, ಮನೋಧರ್ಮವನ್ನು ರೂಪಿಸಿದಂಥ ಒಂದು ಸಿನಿಮಾ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ನಮ್ಮ ಅಭಿರುಚಿಯನ್ನು, ಸಂವೇದನೆಯನ್ನು ತಿದ್ದಿದಂಥ ಸಿನಿಮಾಕ್ಕೆ ನಂಟಿರುವಂಥ ಒಂದು ಈ ನಗರ ಮೈಸೂರು. ಅಲ್ಲಿ ಈ ಚಲನಚಿತ್ರ ಪ್ರಶಸ್ತಿಯ ಒಂದು ಸಮಾರಂಭ, ಆ ನೆವದಲ್ಲಿ ಎಷ್ಟೊಂದು ಸಮಾನ ಧರ್ಮಿಗಳ ಭೇಟಿ ತುಂಬ ಖುಷಿ ಕೊಡ್ತದೆ.